ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ನಾಳೆ ಸಂಕ್ರಾಂತಿ ಇದೆ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಅಂಡ್ ನನ್ಗಂತೂ ಈ ವರ್ಷ ಸಿಕ್ಕಾಪಟ್ಟೆ ಸಂಭ್ರಮದಿಂದ ಖುಷಿ ಖುಷಿಯಾಗಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂಡ್ ಇದನ್ನು ಒಂದು ಕ್ರೌನ್ಗೆ ಜುವೆಲ್ ಅಂತಾನೆ ಹೇಳ್ಬೋದು. ಧವನ್ ಸರ್ ನನಗೆ ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ ಅವರ ಅಕಾಡೆಮಿಗೆ ಗೆಸ್ಟ್ ಆಗಿ ಕರೆಸಿದ್ದಾರೆ. Thank you so much ಈ ಒಂದು ಆಪರ್ಚುನಿಟಿಗೋಸ್ಕರ. ಅಂಡ್ ಸೆನ್ಸೇಷನಲ್ ಸ್ಟಾರ್ ಅನ್ನೋ ಒಂದು ಅವಾರ್ಡ್ ತಗೊಂಡು ನನ್ನ 2025ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. Thank you so much for the title and the award. And ನಾನು ಈ ಸ್ಟೇಜ್ನ ಇವತ್ತು ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ಅವ್ರನ್ನ ಭೇಟಿ ಮಾಡಿ. I always tell her, any time I meet her, ಒಂಥರ ಒಂದು ರಶ್ ಆಫ್ ಎನರ್ಜಿ, ಅವರ ವೈಬೇ ಬೇರೆ ಅವ್ರದ್ದು. She's a vibe ಅಷ್ಟೇ, ಅವ್ರದ್ದು ಒಂದು ವೈಬ್ ಅಂತಲ್ಲ, she is a vibe. ಅವ್ರ ಜೊತೆಗೆ ಅವ್ರು ಹೇಳ್ದಂಗೆ ತುಂಬಾ ಬ್ಯೂಟಿಫುಲ್ ಮೆಮರೀಸ್ ಇದೆ ಮಮ್ಮಿ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು. ಅವಾಗಷ್ಟೇ ನಾನು ಇನ್ನೂ ನ್ಯೂಬಿ ಅಂತಾನೆ ಹೇಳ್ಬೋದು ಸಿನಿಮಾ ಇಂಡಸ್ಟ್ರಿಗೆ. ಒಂದಷ್ಟು ಸಿನಿಮಾಸ್ ಮಾಡಿದ್ದೆ, ಬಟ್ ಈಚ್ ಮೂವಿ ಅಂದ್ರೆ ಪ್ರತಿ ಒಂದು ಸಿನಿಮಾನು ಒಂದು ಹೊಸತನ, ಒಂದು ಹೊಸದಾಗಿರೋ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಮ್ಗೆ. ಅಂಡ್ ಪ್ರಿಯಾಂಕಾ ಮ್ಯಾಮ್ ಜೊತೆಗೆ ಮಾಡಿದ್ದು ತುಂಬಾನೇ ಅದೃಷ್ಟ ಅಂತಾನೆ ಹೇಳ್ಬೋದು. ಎಲ್ರಿಗೂ ಗೊತ್ತಿದೆ ನಾನು ಉಪ್ಪಿ ಸರ್ ದೊಡ್ಡ ಅಭಿಮಾನಿ ಅಂತ, ಎಲ್ಲ ಕಡೆ ಹೇಳ್ಕೊಂಡಿದ್ದೀನಿ, ಬಿಗ್ ಬಾಸ್ ಅಲ್ಲೂ ಹೇಳ್ಕೊಂಡಿದ್ದೀನಿ ಅದನ್ನ. ಅಂಡ್ ಅವರ ವೈಫ್ ಆಗಿರುವಂತ ಪ್ರಿಯಾಂಕಾ ಅವ್ರ ಜೊತೆಗೆ ನಾನು ವರ್ಕ್ ಮಾಡಿದ್ ನನ್ನ ಪುಣ್ಯನೇ ಅಂತಾನೆ ಹೇಳ್ಬೋದು. She is a wonderful actor by the way. Technically ತುಂಬಾನೇ ನಾಲೆಜ್ ಇರುವಂತ ಒಬ್ಬ ಆಕ್ಟರು. ಒಂದು ಆಕ್ಟರ್ಗೆ ಎರಡು ಕಣ್ಣಿದ್ದ ಹಾಗೆ ಅಂತೆ, ಒಂದು ನಾಲೆಡ್ಜು, ಒಂದು ಪ್ಯಾಷನ್. ಸೊ ಎರಡು ಕಣ್ಣು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಕೆಲವೊಂದ್ಸಲ ನಾಲೆಜ್ ಅಂತ ಕಣ್ಣಿರುತ್ತಲ್ಲ, ಅದೊಂದ್ ಸ್ವಲ್ಪ ಬ್ಲೈಂಡ್ ಆಗುತ್ತೆ. ಬರೀ ಪ್ಯಾಷನ್ ಇಟ್ಕೊಂಡ್ರೆ ಸಾಲಲ್ಲ, ಆ ನಾಲೆಡ್ಜು ಇರಬೇಕು ಆ ಕಣ್ಗೆ. ಸೊ ಆ ನಾಲೆಡ್ಜ್ನ ತುಂಬಾ ಚೆನ್ನಾಗಿ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಎರಡು ಕಣ್ಣು ತುಂಬಾ ಸ್ಟ್ರಾಂಗ್ ಆಗಿದೆ ಅವ್ರದ್ದು, ಪ್ಯಾಷನ್ ಅಂಡ್ ನಾಲೆಜ್. ಅಂಡ್ ಈ ಒಂದು ನಾಲೆಜ್ ಅನ್ನೋ ಕಣ್ಣನ್ನ ಓಪನ್ ಮಾಡಿಸ್ತಾ ಇರೋದು, ಸ್ಟ್ರಾಂಗ್ ಮಾಡಿಸ್ತಾ ಇರೋದು I think ಇಂಥ ಅಕಾಡೆಮಿಗಳು, especially Flamingo Academy, I think doing a great job ಇದರಲ್ಲಿ. ಮಕ್ಳಿಗೆ ಎಸ್ಪೆಷಲಿ ನಮ್ಗೆಲ್ಲ ಅದು ಮೈಂಡ್ಗೆ ಬಂದಿಲ್ಲ ನಾವು ಆಕ್ಟರ್ಸ್ ಆಗ್ಬೇಕು ಅನ್ನೋದು. ನನಗಂತೂ ಮೈಂಡಲ್ಲೇ ಇರ್ಲಿಲ್ಲ actually. It just happened with me. ನಾನು ಕಾಲೇಜಿಗೆ ಬಂದೆ, ಅಲ್ಲಿ ಫ್ಯಾಷನ್ ಶೋಸ್ ಎಲ್ಲ ಮಾಡ್ತಾ ಇದ್ದೆ, ಪ್ರೊಫೆಷನಲ್ ಆಗಿ ಫ್ಯಾಷನ್ ಶೋಸ್ ಮಾಡ್ತಾ ಇದ್ದೆ. ಅಲ್ಲಿ ಆಪರ್ಚುನಿಟಿ ಸಿಕ್ತು. ಹಾಗೆ ನನ್ನ ಹೋಟೆಲ್ ಮ್ಯಾನೇಜ್ಮೆಂಟ್ ಡಿಗ್ರಿ ಜೊತೆಗೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆದೆ. ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ನಾನು ಮಾಡಿದ್ದು. ಅವಾಗ ಯಾರು ಹೇಳ್ಕೊಡೋರು ಇರ್ಲಿಲ್ಲ. ವರ್ಕ್ ಟೈಮ್ ಅಲ್ಲಿ ಡೈರೆಕ್ಟರ್, ಪ್ರೊಡ್ಯೂಸರ್, ಎಲ್ಲ ಟೆಕ್ನಿಕಲ್ ಟೀಮ್ ಎಲ್ಲರೂ ಕಾಯ್ತಾ ಇರ್ತಾರೆ ನಿಮ್ ಶಾಟ್ಗೆ. ಓಕೆ, ನಾವು 10 ಟೇಕ್ 20 ಟೇಕ್ ತಗೊಂಡಿದ ತಕ್ಷಣ ಅವರು they start yelling at you literally. But ಅದು ಆಗ್ಬಾರ್ದು ಅನ್ನೋದಕ್ಕೆ ಇದು ಒಂದು ಪ್ಲಾಟ್ಫಾರ್ಮ್ ತುಂಬಾನೇ ಇಂಪಾರ್ಟೆಂಟು. ಟೆಕ್ನಿಕಲಿ ನೀವು ಕಲ್ತ್ಕೊಂಡ್ರೆ ನಿಮ್ಗೆ ಒಂದಷ್ಟು ಕಾನ್ಫಿಡೆನ್ಸ್ ಇರುತ್ತೆ ಕ್ಯಾಮ್ರಾನ ಫೇಸ್ ಮಾಡೋದಕ್ಕೆ. ಅಂಡ್ ನಿಮ್ಗೂ ಒಂದಷ್ಟು ನಾಲೆಜ್ ಇದ್ರೆ ತುಂಬಾ ಈಸಿಯಾಗಿ ವರ್ಕ್ ಮಾಡ್ಬೋದು. So I think these kids are very lucky. ಅವ್ರಿಗೆ ಒಂದು ಗೈಡ್ಲೈನ್ ಇದೆ, ಅವ್ರಿಗೆ ಒಂದು ಮಾರ್ಗದರ್ಶನ ಅನ್ನೋ ಒಂದು ಅಕಾಡೆಮಿ ಇದೆ. ಅಂಡ್ ಪೇರೆಂಟ್ಸ್ ಆಗಿ ನೀವು ಇಷ್ಟು ಸಪೋರ್ಟ್ ಮಾಡ್ತಿರೋದು ನೋಡಿದ್ರೆ ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ. ನಮ್ಮ ಪೇರೆಂಟ್ಸು ಹಾಗೆ ನನ್ನ ತುಂಬಾ ಸಪೋರ್ಟ್ ಮಾಡಿದ್ರು.
So yes, and ಇಂಥ ದಿಗ್ಗಜರ ಜೊತೆಗೆ ನಾನು ವರ್ಕ್ ಮಾಡಿದ್ದೀನಿ ಅನ್ನೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. It's an added jewel to my crown ಅಂತಲೇ ಹೇಳ್ಬೋದು. ಆ್ಯಂಡ್ ಹಾಗೆ ನಿಮ್ಮ ಮಕ್ಕಳು ಕೂಡ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. Yes, all the very best to Flamingo Academy and ಅವರ ಸ್ಟಾಫ್ಗೆ, ಸ್ಟೂಡೆಂಟ್ಸ್ಗೆ ಆಲ್ the very best.